Friends, welcome back to my channel Lakshmi Puneeth lifestyle. Friends, ನೀವು ನೋಡ್ತಾ ಇದ್ದೀರಾ ಲಕ್ಷ್ಮೀ ಪುನೀತ್ ಲೈಫ್ ಸ್ಟೈಲ್ ಚಾನಲ್ನ ಯೂಟ್ಯೂಬ್ ಚಾನಲು. ಸೊ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸೊ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇವತ್ತು ಯೋಗ ಡೇ ಆಗಿರೋದ್ರಿಂದ ನಾನು ಯೋಗಾನ ನಾನು ಕೆಲವೊಂದು ಪೋಸಸ್ಸು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಏನಕ್ಕೆ ಯಾವ ಯಾವ ರೀತಿ ನಾವು ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಲೇ ಪೂರ್ತಿನ ನೋಡಿ.
ಇದು ನಾನು ಸರ್ವಾಂಗಾಸನ ಅಂತ. ಸೊ ಸರ್ವಾಂಗಾಸನ ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ಸೊ ಸರ್ವಾಂಗಾಸನ ನಾವು ಯಾಕೆ ಮಾಡಬೇಕು ಅಂದರೆ ನಮ್ಮ ಹೊಟ್ಟೆ ಬೊಜ್ಜು ಹಾಗೆಯೇ ನಮ್ಮ ಒಂದು ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ತುಂಬಾ ಚೆನ್ನಾಗಾಗುತ್ತೆ ನಾವು ಈ ಒಂದು ಆಸನ ಮಾಡೋದ್ರಿಂದ. ಹಾಗೆಯೇ ಒಂಥರ ಬಾಡಿಗೆಲ್ಲ ರಿಲೀಫ್ ಸಿಗುತ್ತೆ. ಸೊ ಈ ಒಂದು ನಾನು ಸರ್ವಾಂಗಾಸನ ಮಾಡ್ತಾಯಿದ್ದೀನಿ. ನಂಗೆ ತುಂಬಾ ಇಷ್ಟ ಯೋಗ ಮಾಡೋಕ್ಕೆ. ಹಾಗಾಗಿ ನಾನು ಯೋಗನ ಮಿಸ್ ಮಾಡಲ್ಲ. ನಾನು ಪ್ರತಿ ವರ್ಷವೂ ಯೋಗ ಡೇಯಲ್ಲಿ ನಾನು ಆಚರಿಸ್ತಿರ್ತೀನಿ. ಏಕೆಂದರೆ ಮೋದಿಯವರಿಗೆ ನಾವು ತುಂಬಾ ಧನ್ಯವಾದ ಹೇಳಬೇಕು. ನಮ್ಮ ಒಂದು ಈ ಒಂದು ಕಲ್ಚರ್ ಏನಿದೆ ಅದನ್ನ ತುಂಬಾ ಇಂಟರ್ನ್ಯಾಷ್ನಲ್ ಲೆವೆಲ್ವರೆಗೂ ಅವರು ತೊಗೊಂಡೋಗಿದ್ದಾರೆ. ಸೊ ನನಗಂತೂ ತುಂಬಾ ಖುಷಿ ಈ ವಿಚಾರದಲ್ಲಿ. ಹಾಗೆಯೇ ಇದೊಂದು ಪವನ ಮುಕ್ತಾಸನ. ಸೊ ನೆಕ್ಸ್ಟ್ ಬಂದುಬಿಟ್ಟು ಹಾಲಾಸನ. ಸೊ ಈ ಹಾಲಾಸನ ಮಾಡೋದ್ರಿಂದನೂ ಅಷ್ಟೇ, ನಾವು ಈ ರೀತಿ ಒಂದು ಕಾಲನ್ನ ತಗೊಂಡೋಗಿ ನಾವು ಬ್ಯಾಕ್ವರ್ಡಿಗೆ ನಾವು ಹಾಕ್ಕೊಳ್ಳೋದ್ರಿಂದ ಸೊ ನಮ್ಮ ಒಂದು ನರನಾಡಿಗಳು ಹಾಗೆಯೇ ತಲೆಯಲ್ಲಿ ಒಂದು ಏನೇ ಇರ್ಬೋದು, ಬ್ಲಡ್ ಸರ್ಕ್ಯುಲೇಷನು, ಹೊಟ್ಟೆ ಬೊಜ್ಜು ಇವೆಲ್ಲನೂ ಕೂಡ ಕಮ್ಮಿ ಆಗುತ್ತೆ. ಮೈಂಡ್ಗೆ ಒಂಥರ ರಿಲೀಫ್ ಸಿಗುತ್ತೆ ಅಂತಲೇ ಹೇಳ್ಬೋದು ನಾವು ಯೋಗ ಮಾಡೋದ್ರಿಂದ. ಸೊ ನೆಕ್ಸ್ಟ್ ಇದು ಬಂದು ಚಕ್ರಾಸನ. ಸೊ ಇದು ಅಷ್ಟೇ, ಇದನ್ನೆಲ್ಲ ನಾನು ತುಂಬ ಪ್ರಾಕ್ಟೀಸ್ ಮಾಡಿ ನಾನು ಕಲ್ತಿರೋಂಥವು. ಒಂದೇ ಸರಿ ಯಾವುದೂ ಬರೋದಿಲ್ಲ, ತುಂಬಾ ಪ್ರಾಕ್ಟೀಸ್ ಮಾಡಿ ಮಾಡಿ ನಾವು ಕಲಿಬೇಕಾಗತ್ತೆ. ನೀವು ನೋಡ್ಬೋದು ಬೊಜ್ಜು ಕರಗುತ್ತೆ ಪ್ರಾಕ್ಟೀಸ್ ಮಾಡಿ. ಸೊ ಡೈಲಿ ನಾವು ಯೋಗಾಸನ ಪ್ರಾಕ್ಟೀಸ್ ಮಾಡಬೇಕು. ಹಾಗೆಯೇ ಏನಂತಂದರೆ ಜೊತೇಲಿ ಯಾರಾದ್ರು ಇದ್ದರೆ ತುಂಬಾ ಒಳ್ಳೇದು ಅನಿಸುತ್ತೆ. ಏಕೆಂದರೆ ಒಬ್ಬೊಬ್ಬರೇ ಮಾಡೋಕ್ಕೆ ಬೇಜಾರು ಅನಿಸ್ಬೋದು, ಅಯ್ಯೋ ಯಾರಪ್ಪ ಮಾಡ್ತಾರೆ ಅಂತ ಅನಿಸುತ್ತೆ. ಸೊ ಜೊತೇಲಿ ಯಾರಾದರೂ ಒಬ್ಬರು ಮಾಡುವಾಗ ನಮಗೂ ಏನೋ ಒಂಥರ ಮಾಡೋ ಇಂಟ್ರೆಸ್ಟ್ ಬರುತ್ತೆ. ಸೊ ಮಾ ಜೊತೆಯಲ್ಲೇ ಇರಬೇಕು ಅಂತೇನಿಲ್ಲ, ಮನಸ್ಸು ಮಾಡಿದ್ರೆ ಮಾಡ್ಬೋದು ಅಂತ ನೀವು ಅಂದ್ಕೊಬೋದು. ಬಟ್ ಹಂಗೆ ಅನಿಸುತ್ತೆ ಅಷ್ಟೇ. ಸ್ಟಾರ್ಟಿಂಗಲ್ಲಿ ಸ್ಟಾರ್ಟಿಂಗಲ್ಲಿ ಮಾಡ್ತೀವಿ, ಹೋಗ್ತಾ ಹೋಗ್ತಾಪ್ಪ ಯಾರಪ್ಪ ಮಾಡ್ತಾರೆ ಅನ್ನೋ ಒಂದು ಇದಿರುತ್ತೆ ಅಷ್ಟೇ. ಹಾಗೆಯೇ ನಾನು ನಿಮಗೆ ತೋರಿಸಿದ್ದೆ ನಿನ್ನೆ ಬರ್ತಡೇ ವ್ಲಾಗಲ್ಲಿ ನಾನು ಗಿಫ್ಟ್ ಕೊಟ್ಟಿದ್ದೆ ಹಸ್ಬೆಂಡಿಗೆ. ಸೊ ಇದು ನಾನು ಕೊಟ್ಟಿರೋಂಥ ರೋಸ್ ಗಿಡಗಳು. ತುಂಬ ಇದು ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಕಮೆಂಟ್ಸ್ ಮಾಡಿ, ಹಾಗೆ ಲೈಕ್ ಮಾಡಿ. ಒಂದು ತುಂಬಾ ಚೆನ್ನಾಗಿತ್ತು. ಒಂದು ಗಿಡಕ್ಕೆ ಫಿಫ್ಟಿ ರುಪೀಸು.
ಸೊ ಬೇರೆ ಗಿಡಗಳೆಲ್ಲ ನನಗೆ ಇಷ್ಟ ಆಗಲಿಲ್ಲ. ರೋಸ್ ಗಿಡ ಚೆನ್ನಾಗಿತ್ತು. ಹಾಗೆಯೇ ಹೂವಿನ ಹೂವು ಅರಳ್ದಂಗೆ ಜೀವನ ಅರಳಲಿ ಅಂದ್ಬಿಟ್ಟು ನಾನು ಸೊ ಇದನ್ನು ಹಾಕಿದ್ದೀನಿ. ಹಾಗೆಯೇ ನೆಕ್ಸ್ಟ್ ಬಂದು ಒಂದು ಸ್ವಲ್ಪ ಅಮ್ಮನ ಮನೆಯಿಂದ ನನಗೆ ಕಜ್ಜಾಯದ ಹಿಟ್ಟು ಕೊಟ್ಟಿದ್ದರು, ಅದು ಮಾಡೇ ಇರಲಿಲ್ಲ. ಹಾಗೆಯೇ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಕಜ್ಜಾಯ ಮಾಡ್ಕೊಂಬೋಣ ಅಂತ ಹಾಗೆಯೇ ಡೀಪ್ ಫ್ರೈ ಇದು ಎಣ್ಣೆಲಿ ಡೀಪ್ ಫ್ರೈ ಮಾಡಬೇಕು. ಹಾಗೆ ಕಜ್ಜಾಯ ಸ್ವಲ್ಪ ಜಾಸ್ತಿ ಎಣ್ಣೆ ತೊಗೊಳುತ್ತೆ ಅಂತ ಹೇಳ್ಬೋದು. ಅಕ್ಕಿಯಿಂದ ಮಾಡಿರ್ತೀವಲ್ಲ, ಸೊ ಹಂಗಾಗಿ ಎಣ್ಣೆ ಜಾಸ್ತಿ ಹಿಡಿಯುತ್ತೆ. ಮನೆ ಹತ್ರ ಹಾಗೆಯೇ ಮಳೆ ಬರ್ತಾಯಿತ್ತು. I think ಮಳೆ ಬಂದುಬಿಟ್ರೆ ಆ ಚಳಿ ಏನೋ ಒಂಥರ ವೆದರು, ಮಳೆಗಾಲದ ಫೀಲಿಂಗೇ ಬೇರೆ. ನೋಡಿ ಮಳೆ ಬಂದು ಯಾವ ರೀತಿ ಆಗಿದೆ, ಗಿಡಗಳೆಲ್ಲ ಒಂಥರ ಫ್ರೆಶಾಗಿ ಕಾಣ್ತಾ ಇದೆ. ಹಾಗೆಯೇ ಸೊ ಇದು ಬಂದು ಓನರ್ ಮನೆಯವ್ರದ್ದು ನಾಯಿ. ನನಗೆ ಅಂತೂ ಮಳೆಗಾಲ ಬಂತಂದರೆ, ಅಂದರೆ ಮಳೆ ಬರ್ತಾಯಿದೆ ಅನ್ನೋ ಟೈಮಿಗೆ ನನಗೆ ಅನಿಸುತ್ತೆ ಬಿಸಿ ಬಿಸಿದು ಏನಾದರೂ ಕುಡಿಬೇಕು, ತಿನ್ನಬೇಕು ಅಂತ. ಸೊ ಅದಕ್ಕೆ ನಾನೇನು ಮಾಡಿಕೊಂಡೆ ಅಂದರೆ ಟೀನ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಈ ಕಡೆ ಟೀನ ಇಟ್ಕೊಂಡಿದ್ದೀನಿ. ಸೊ ಟೀ ಕೂಡ ರೆಡಿಯಾಗಿದೆ, ಕುಡಿತಾ ಇದ್ದೀನಿ ಹಾಕ್ಕೊಂಡು. ನನಗೆ ಈ ಕಪ್ಪಲ್ಲಿ ಟೀ ಕುಡಿಯೋದಂದರೆ ತುಂಬಾ ಇಷ್ಟ. ಯಾಕೆಂತಂದರೆ ಏನೋ ಒಂಥರ ಆ ಫೀಲಿಂಗೇ ಬೇರೆ, ಅದಕ್ಕೋಸ್ಕರ. ಎಲ್ಲ ಆಯಿತು. ನಿನ್ನೆ ಗುರುವಾರ ಆದ್ದರಿಂದ ಇದು ಎರಡು ದಿನದ ವ್ಲಾಗ್ ಆಗಿರುತ್ತೆ. ಗುರುವಾರ ಆದ್ದರಿಂದ ನಾನು ನೆನ್ನೆನೇ ಎಲ್ಲನೂ ದೇವ್ರ ಮನೇಲೆಲ್ಲ ಸಾಮಾನೆಲ್ಲ ತಕ್ಕೊಂಡು ವಾಶ್ ಮಾಡಿ ನಿನ್ನೆನೇ ಪೂಜೆ ಮಾಡಿಕೊಂಡೆ. ಯಾಕೆಂತಂದರೆ ಇವತ್ತು ಶುಕ್ರವಾರ ಬೇಗ ಮಾಡೋಕ್ಕಾಗಲ್ಲ, ಎಲ್ಲನೂ ತೆಗ್ದು ವಾಶ್ ಮಾಡಿ ಪೂಜೆ ಮಾಡೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ. ಮತ್ತು ಶುಕ್ರವಾರದ್ದು ಕಳಸ ತೆಗಿಯೋದಿಲ್ಲ ನಾನು, ಹಂಗೆ ಅದಕ್ಕೋಸ್ಕರ ನಾನು ಹಿಂದಿನ ದಿನನೇ ಎಲ್ಲನೂ ತಕ್ಕೊಂಡು ಎಲ್ಲನೂ ವಾಶ್ ಮಾಡಿ ಇಟ್ಕೊಂಡು ದೀಪ ಹೆಂಗಿದ್ರೂ ಎಲ್ಲ ತೆಗ್ದಿರ್ತೀನಲ್ಲ, ಗುರುವಾರನೇ ಎಲ್ಲ ತಕ್ಕೊಂಡು ಪೂಜೆನ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಮಾಡೋಂಗಿರಲಿಲ್ಲ, ಹಂಗಾಗಿ ಸ್ವಲ್ಪ ಈ ರೀತಿ ಆಗಿದೆ ಅಷ್ಟೇ. ಕಾಯಿ ಸ್ವಲ್ಪ ಇದಾಗಿತ್ತು, ಅದನ್ನು ಕೂಡ ಚೇಂಜ್ ಮಾಡಿದ್ದೀನಿ. ಸೊ ನಾನಿಲ್ಲಿ ಟೀ ಕುಡಿಯೋದನ್ನ ತೋರಿಸ್ತಾ ಇದ್ದೀನಿ ಅಷ್ಟೇ. ಮಳೆ ಬರುವಾಗ ಈ ರೀತಿ ನಾವು ಬಿಸಿ ಬಿಸಿಯಾಗಿ ಏನಾದ್ರು ಕುಡಿಬೇಕು ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಒಂದು ಕ್ಲಿಪ್ನ ತೋರಿಸಿದ್ದೀನಿ ಅಷ್ಟೇ. ನಿಮಗೂ ಯಾವ ರೀತಿ ಅನಿಸುತ್ತೆ, ಏನು ತಿನ್ನಬೇಕು ಅನಿಸುತ್ತೆ ಮಳೆ ಬರುವಾಗ ಅಂತ. ಸೊ ಟೀ ಎಲ್ಲ ಕುಡ್ದಾದ್ಮೇಲೆ ನಾನೀಗ ದೇವ್ರ ಮನೇಲಿ ದೇವ್ರದ್ದೆಲ್ಲ ದೇವರ ಸಾಮಗ್ರಿ ಎಲ್ಲ ತಕ್ಕೊಂಡು ವಾಶ್ ಮಾಡ್ಕೊತಾ ಇದ್ದೀನಿ. ಅದಕ್ಕೂ ಮುಂಚೆ ನಾನಿಲ್ಲಿ ಪಾತ್ರೆ ತೊಳೆದು ಶಶಿ ಪುಡಿ ಸಿಗುತ್ತಲ್ಲ ಅದನ್ನ ತೊಗೊಂಡಿದ್ದೀನಿ. ಅದಕ್ಕೆ ಉಪ್ಪು ಹಾಕ್ಕೊತಾ ಇದ್ದೀನಿ. ಸೊ ಹುಣ್ಸೆಹಣ್ಣು ಕೂಡ ನೀವು ಬಳಸ್ಬೋದು. ನಾನಿಲ್ಲಿ ನಿಂಬೆಹಣ್ಣು ಹಿಂಡ್ಕೊತಾ ಇದ್ದೀನಿ. ನಿಂಬೆಹಣ್ಣು ರಸನ ಹಾಕ್ಕೊಂಡು ನಾನು ಇಲ್ಲಿ ದೇವ್ರ ಸಾಮಾನೆಲ್ಲ ವಾಶ್ ಮಾಡ್ಕೊತಿದ್ದೀನಿ. ಯಾವ ರೀತಿ ನಾನು ವಾಶ್ ಮಾಡ್ತೀನಿ ಮತ್ತು ಅದು ಯಾವ ರೀತಿ ಡಿಫ್ರೆನ್ಸ್ ಕಾಣುತ್ತೆ ಅಂತ ನೀವು ನೋಡ್ಬೋದು. ಸೊ ಇದೆಲ್ಲ ಆದಮೇಲೆ ಈಗ ನೆಕ್ಸ್ಟ್ ನಾನು ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆ ಉಪ್ಪಿಗೆ ನಿಂಬೆಹಣ್ಣು ರಸ ಸೇರಿಸಿದ ತಕ್ಷಣ ನೋಡಿ ಯಾವ ರೀತಿ ಆಗುತ್ತೆ ಅಂತ. ಸೊ ಇದನ್ನೆಲ್ಲ ಕಲಿಸ್ಕೊಂಡು ನೀಟಾಗಿ ಇವಾಗ ನಾನು ದೇವ್ರ ಸಾಮಾನ ವಾಶ್ ಮಾಡ್ಕೊತಾ ಇದ್ದೀನಿ.
ನನಗೆ ಯಾರೂ ವೀಡಿಯೋ ಮಾಡೋಕ್ಕೆ ಹೆಲ್ಪ್ ಮಾಡಲ್ಲ. ನಾನು ಸ್ಟ್ಯಾಂಡ್ ಕೂಡ ತೊಗೊಬೇಕು. ನಾನು ಯಾವ ರೀತಿ ಆಗುತ್ತೋ ಆ ರೀತಿ ನಾನಿಲ್ಲಿ ವೀಡಿಯೋ ಮಾಡ್ಕೊತಿದ್ದೀನಿ. ಆ್ಯಕ್ಚುಲಿ ಅದು ಉಲ್ಟಾ ಆಗಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಈಗ ನಾನಿಲ್ಲಿ ಏನು ಮಿಕ್ಸ್ ಮಾಡಿದ್ನಲ್ಲ ಅದರಿಂದ ನಾನು ವಾಶ್ ಮಾಡ್ಕೊತಾ ಇದ್ದೀನಿ. ಒಂದೇ ದಿನ ಎಲ್ಲ ಕೆಲಸ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ನನಗೆ ಯಾವಾಗ ಟೈಮ್ ಆಗುತ್ತೋ ಆವಾಗ ನಾನು ಎಲ್ಲನೂ ಮಾಡ್ಕೊಂಬಿಡ್ತೀನಿ. ಆಮೇಲೆ ಮಕ್ಕಳು ಸ್ಕೂಲಿಗೆ ಹೋಗ್ತಾ ಇರ್ತಾರೆ, ಅವ್ರಿಗೂ ನೋಡ್ಕೊಬೇಕು, ಮನೇಲಿ ಕೆಲಸ. ಈಗ ಟೈಲರಿಂಗ್ ಬೇರೆ ಹೋಗ್ತಾಯಿದ್ದೀನಿ ಮಧ್ಯದಲ್ಲಿ, ಸೊ ಅದನ್ನು ಕೂಡ ಹೋಗಬೇಕು. ಅಲ್ಲೇ ಟೈಮ್ ಸ್ಪೆಂಡ್ ಆಗೋಗುತ್ತೆ, ಬರೋದು ಮಧ್ಯಾಹ್ನ ಆಗೋದ್ರಿಂದ ನನಗೆ ಟೈಮ್ ಹೋಗೋದೇ ಗೊತ್ತಾಗೋಲ್ಲ. ಸೊ ಅಲ್ಲಿಂದ ಹೋಗಿ ಬಂದು ನಾನು ದೇವ್ರ ಸಾಮಾನೆಲ್ಲ ವಾಶ್ ಮಾಡ್ಕೊತಾ ಇದ್ದೀನಿ. ಸೊ ಈಗ ಇದು ವಾಶ್ ಆಗ್ತಾಯಿದೆ. ಕೆಲವರು ಪೀತಾಂಬರಿ ಅವೆಲ್ಲ ಬಳಸ್ತಾರೆ, ಬಟ್ ನಾನು ಅದನ್ನೇನು ತಂದಿಟ್ಕೊಂಡಿಲ್ಲ. ನಾನು ಇದೇ ರೀತಿಯೇ ವಾಶ್ ಮಾಡ್ಕೊಳೋದು. ನೋಡ್ತಿರ್ಬೋದು ನೀವು ಅದೆಷ್ಟು ಚೆನ್ನಾಗಾಗಿದೆ, ಪಳ ಪಳ ಅಂತ ಹೊಳಿತಾ ಇದೆ ಅಂತ. ಸೊ ಇದನ್ನು ನಾವು ತೊಳೆದಾದ್ಮೇಲೆ ಒಂದು ಒಣಗಿದ ಬಟ್ಟೆ ತೊಗೊಂಡು ಒರೆಸ್ಬಿಟ್ರೆ ಅದು ಕಪ್ಪಗಾಗಲ್ಲ. ಆ್ಯಕ್ಚುಲಿ ಈ ಬೋರ್ ನೀರಿಗೆಲ್ಲ ನಾವು ವಾಶ್ ಮಾಡಿದ್ದು ಕಪ್ಪಗಾಗುತ್ತೆ. ಸೊ ನಾವು ಸಿಹಿ ನೀರಲ್ಲಿ ವಾಶ್ ಮಾಡಿದ್ರೆ ಅಷ್ಟು ಬೇಗ ಕಪ್ಪಾಗಲ್ಲ. ನೋಡಿ, ಇದು ನಿಮಗೆ ಡಿಫ್ರೆನ್ಸ್ ಕಾಣುತ್ತೆ ಯಾವ ರೀತಿ ಇದೆ ಅಂತ ಇದಕ್ಕೂ ಇದಕ್ಕೂ. ಸೊ ಇದನ್ನು ನಾನೀಗ ವಾಶ್ ಮಾಡಿ ತೋರಿಸ್ತೀನಿ ಯಾವ ರೀತಿ ವಾಶ್ ಆಗುತ್ತೆ ಅಂತ. ಹಾಗೆಯೇ ದೇವ್ರ ಸಾಮಾನೆಲ್ಲ ವಾಶ್ ಮಾಡಿಕೊಂಡು ಹಸ್ಬೆಂಡ್ ಹಾಗೆಯೇ ಸ್ವಲ್ಪ ಹೋಗೋಣ ಸಿಟಿಗೆ, ಮಕ್ಕಳಿಗೆ ಶೂ ಎಲ್ಲ ತರಬೇಕು, ಅವರಿಗೆ ಎಲ್ಲ, ಆಮೇಲೆ ಸಾಕ್ಸ್ ಎಲ್ಲ ಇದಾಗಿದೆ ಅಂತ ಹೇಳಿದರು. ಸೊ ಅದಕ್ಕೋಸ್ಕರನೇ ಎಲ್ಲನೂ ನೀಟ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ಬೇಗನೆ ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ನಮಗೂ ನೆಮ್ಮದಿ, ಇಲ್ಲಾಂದರೆ ಅಯ್ಯೋ ಕೆಲಸ ಇದೆ ಕೆಲಸ ಇದೆ ಅನ್ನೋ ಯೋಚನೆ ಸ್ಟಾರ್ಟ್ ಆಗುತ್ತೆ. ಸೊ ಇನ್ನು ಅಡುಗೆ ಬೇರೆ ಮಾಡಬೇಕಿತ್ತು ಸಂಜೆಗೆ, ಇನ್ನು ಸಿಟಿಗೆ ಹೋಗಿ ಬಂದು ಅಡುಗೆ ಮಾಡಬೇಕಿತ್ತು. ಅದು ಒಂದು ಯೋಚನೆ ಹಿಂಗೆ ಲೇಡೀಸಿಗೆ, ಬೆಳಗ್ಗೆ ಆದರೆ ಏನು ತಿಂಡಿ, ರಾತ್ರಿ ಆದರೆ ಏನು ಅಡುಗೆ, ನನಗಂತೂ ತಲೆ ಕೆಟ್ಟೋಗಿರುತ್ತೆ. ಇರ್ಬೋದು ಪ್ಲ್ಯಾನ್ ಮಾಡಿಕೊಂಡ್ರೆ ಎಲ್ಲ ಈಸಿ ಆಗುತ್ತೆ ಅಂತ, ಬಟ್ ನಾವು ಮಾಡಿದ್ನೆಲ್ಲ ತಿನ್ನಬೇಕಲ್ಲ. ಚಿತ್ರಾನ್ನ ಬೇಡ ಅಂತಾರೆ, ಪುಳಿಯೋಗರೆ ಬೇಡ ಅಂತಾರೆ, ಅದು ಬೇಡ ಇದು ಬೇಡ ಅಂದರೆ ಭಾಳ ಹಿಂಸೆ ಅನಿಸುತ್ತೆ. ಸೊ ಏನಾಗುತ್ತೆ ಅದನ್ನ ಮಾಡೋದು. ಕೆಲವೊಂದು ಸರಿ ಅವ್ರಿಗೆ ಇಷ್ಟ ಆಗಿದ್ದನ್ನ ಮಾಡಬೇಕಾಗತ್ತೆ, ಕೆಲವೊಂದು ಸರಿ ಇಷ್ಟ ಆಗದೆ ಇರೋದನ್ನು ಮಾಡಬೇಕಾಗತ್ತೆ. ಒಂದು ದಿನಕ್ಕೆ ನಾವು ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕಾಗತ್ತೆ. ಸೊ ಈಗ ನಂದು ಇದು ಆಗಿದೆ, ದೇವ್ರ ಸಾಮಾನೆಲ್ಲ ವಾಶ್ ಮಾಡಿ ನಾನೀಗ ಡಿಫ್ರೆನ್ಸ್ ತೋರಿಸ್ತೀನಿ ನೋಡಿ. ಸೊ ನೀವು ಇಲ್ಲಿ ಹುಣ್ಸೆಹಣ್ಣು ಕೂಡ ಬಳಸ್ಕೊಬೋದು, ಬಟ್ ನಾನಿಲ್ಲಿ ಹುಣ್ಸೆಹಣ್ಣು ಹಾಕಿಲ್ಲ ಅಷ್ಟೇ. ನಾನು ಯಾವಾಗಲೂ ಹುಣ್ಸೆಹಣ್ಣೆ ಯೂಸ್ ಮಾಡೋದು. ನಿಂಬೆಹಣ್ಣು ಇತ್ತು ಅಂದ್ಬಿಟ್ಟು ನಾನು ನಿಂಬೆಹಣ್ಣು ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಸೊ ಇದೆಲ್ಲ ವಾಶ್ ಆಗಿದೆ. ಈಗ ದೇವರ ಸಾಮಾನೆಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಈಗ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಎಲ್ಲನೂ ವಾಶ್ ಆಗಿದೆ. ಈಗ ನೆಕ್ಸ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ.
ಪದೇ ಪದೇ ನಾನು ಕ್ಲೀನ್ ಮಾಡೋಕ್ಕೆ ಹೋಗಲ್ಲ. ಫಿಫ್ಟೀನ್ ಡೇಸ್ ಒಂದು ಸರಿ ದೇವ್ರ ಸಾಮಾನೆಲ್ಲ ತೆಗೆದು ವಾಶ್ ಮಾಡಿ ನಾನು ಇಡ್ತೀನಿ. ಕಳ್ಸೋದು ಕಾಯಿ ಏನಾದರೂ ಎಲೆ ಏನಾದರೂ ಇದಾಗಿದ್ದರೆ ಮಾತ್ರ ನಾನು ಅದನ್ನು ಚೇಂಜ್ ಮಾಡ್ತೀನಿ ಅಷ್ಟೇ. ಸೊ ನಮ್ಮನೆ ದೇವ್ರ ಮನೆ ಸ್ವಲ್ಪ ಚಿಕ್ಕದಿರೋದ್ರಿಂದ ನನಗೆ ವೀಡಿಯೋ ಮಾಡೋಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಸೊ ಹಂಗಾಗಿ ನಾನು ಅದನ್ನೆಲ್ಲ ಹೊರಗೆ ಇಟ್ಕೊಂಡು ವೀಡಿಯೋ ಮಾಡ್ಕೊಬೇಕು. ಹಾಗೆಯೇ ಇದು ಎಲ್ಲ ಆಯಿತು. ಈಗ ದೇವ್ರ ಸಾಮಾನೆಲ್ಲ ಒರೆಸಾಗಿದೆ. ಹಾಗೆಯೇ ಇಲ್ಲಿ ಅಷ್ಟದಳ ಪದ್ಮ ರಂಗೋಲಿ ಹಾಕಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಾಕಿ ಈಗ ಪೂಜೆ ಎಲ್ಲ ಮಾಡಾಗಿದೆ. ಹಾಗೆಯೇ ನಾವು ಈಗ ಸಿಟಿಗೆ ಹೋಗ್ತಾ ಇದ್ದೀವಿ. ಸೊ ಇದು ಬಂದುಬಿಟ್ಟು ಬಾಟಾ ಶೋರೂಮ್, ಅಲ್ಲಿ ಹೋಗಿ ಶೂನ ತೊಗೊಬೇಕು ಅಂತ ನೋಡ್ತಾ ಇದ್ವಿ. ಸೊ ಅಲ್ಲಿ ಈ ರೀತಿ ಶೂ ಹೇಳಿದರು ಸ್ಕೂಲಲ್ಲಿ, ಬಟ್ ಅದು ಅಷ್ಟೊಂದು ಚೆನ್ನಾಗಿರಲಿಲ್ಲ, ಜಾಸ್ತಿ ಅನ್ನಿಸ್ತು. ಹಾಗೆಯೇ ಅಲ್ಲಿ ನೇರಳೆಹಣ್ಣು ಕೂಡ ಇದು, ಅದು ಕಾಲು ಕೆ ಜಿ ಐವತ್ತು ರೂಪಾಯಿ ಅಂದರು. ಸೊ ತಿಂದೇ ಇರಲಿಲ್ಲ ನಾವು ನೇರಳೆಹಣ್ಣು, ಅದಕ್ಕೋಸ್ಕರ ನಾವು ತೊಗೊಂಬಂದ್ವಿ. ಸೊ ಇದು ಬಂದುಬಿಟ್ಟು ಕಾಲುಂಗುರ. ಈ ಕಾಲುಂಗುರ ನಂದು ಒಂದು ಕಳೆದೋಗಿತ್ತು. ಸೊ ಹಂಗಾಗಿ ಇನ್ನು ಮೂರು ಕಾಲುಂಗುರ ಇದ್ವು ರಿಂಗ್ ಟೈಪ್, ಅದನ್ನು ಹಾಕ್ಬಿಟ್ಟು ಹೊಸ ಕಾಲುಂಗುರನ ತೊಗೊಂಬಂದಿದ್ದೀನಿ ನಿನ್ನೆ. ಸೊ ಇದ್ರ ಮೇಲೆ ಒಂದು ಫೈವ್ ಹಂಡ್ರೆಡ್ ಕೊಟ್ಟು ಹಳೆವು ಹಾಕಿ ಇದ್ರ ಮೇಲೆ ಒಂದು ಫೈವ್ ಹಂಡ್ರೆಡ್ ಕೊಟ್ಟು ಹೊಸ ಕಾಲುಂಗುರನ ತೊಗೊಂಬಂದಿದ್ದೀನಿ. ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ. ಸೊ ಈಗ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಲೂಸ್ ಅನ್ನಿಸ್ತು ನನಗೇನೆ, ಅಲ್ಲಿ ಹಾಕೋಣ ಕರೆಕ್ಟ್ ಅನ್ನಿಸ್ತು, ಬಟ್ ಈಗ ಒಳಗಿದೆ ಹಾಕಿದ ಮೇಲೆ ಸ್ವಲ್ಪ ಲೂಸ್ ಅನ್ನಿಸ್ತು. ಹಾಗೆಯೇ ಇದೊಂದು ಗ್ಯಾಸಿಂದು ಒಂದು ಯಾಕೋ ಇದಾಗೋಗಿತ್ತು ಮೇಲೆ ಗ್ಯಾಸ್ ಸ್ಟೋವಿಂದು. ಸೊ ಅದನ್ನು ಕೂಡ ಹೊಸದು ತೊಗೊಂಬಂದಿದ್ದೀವಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವ್ಲಾಗು. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಮತ್ತು ಬಾಯ್.